ದಿನದ ಶುಭಾರಂಭ ತುಳಸಿ ಎಲೆಗಳ ಮಹತ್ವ ಮತ್ತು ಯೋಗ ಮುದ್ರೆಗಳ ಪ್ರಯೋಜನಗಳು. ಬೆಳಿಗ್ಗೆ ಎದ್ದ ತಕ್ಷಣ ಎರಡು ತುಳಸಿ ಎಲೆಗಳನ್ನು ಸೇವಿಸಿ. ಒಂದು ಲೋಟ ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವ ಮೂಲಕ ನಿಮ್ಮ ದಿನವನ್ನು ಆರಂಭಿಸಿ. ತುಳಸಿಯ ಉಪಯೋಗಗಳು. ತುಳಸಿ ಎಲೆಗಳನ್ನು ಸೇವಿಸುವುದರಿಂದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಒಂದು ಲೋಟ ಉಗುರು ಬೆಚ್ಚಗಿನ ನೀರು ದೇಹ ಶುದ್ಧೀಕರಣಕ್ಕೆ ಉತ್ತಮ ಮಾರ್ಗ. ಸರಳ ಯೋಗ ಮುದ್ರೆಗಳ ಅಭ್ಯಾಸ ಮನಸ್ಸಿಗೆ ಶಾಂತಿ, ದೇಹಕ್ಕೆ ಶಕ್ತಿ. ಯೋಗ ಮುದ್ರೆಗಳ ಅಭ್ಯಾಸ 10ರಿಂದ 25 ನಿಮಿಷ ಪ್ರಾಣಾಯಾಮ, ಧ್ಯಾನ ಮತ್ತು ಮುದ್ರೆಗಳೊಂದಿಗೆ ಆರಂಭಿಸಿ. ತುಳಸಿ ಸೇವನೆ, ಬೆಚ್ಚಗಿನ ನೀರಿನ ಸೇವನೆ ಮತ್ತು ಯೋಗ ಮುದ್ರೆಗಳ ಅಭ್ಯಾಸ ಇವೆಲ್ಲ ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಪ್ರತಿನಿತ್ಯ ಕನಿಷ್ಠ 10ರಿಂದ 30 ನಿಮಿಷಗಳವರೆಗೆ ನಿರಂತರವಾಗಿ ಅಭ್ಯಾಸ ಮಾಡುವುದು ಬಹುಮುಖ್ಯ. ನಗುವುದು ಆರೋಗ್ಯಕ್ಕೆ ಉತ್ತಮ ಔಷಧಿ. ನಗ್ರಿ, ನಗ್ತಾ ಇರ್ರಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.